ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ನೀವು ನಿಮ್ಮ ಕಷ್ಟಗಳಿಗೆ ಹಲವಾರು ಜನ ಜ್ಯೋತಿಷರನ್ನ, ಹಲವಾರು ಜನ ಪ್ರಶ್ನಾಶಾಸ್ತ್ರಜ್ಞರನ್ನೆಲ್ಲ ಮೀಟ್ ಮಾಡ್ತೀರ. ಅವರು ಒಂದಷ್ಟು ಪರಿಹಾರಗಳನ್ನ ಕೊಡ್ತಾರೆ. ಆ ಪರಿಹಾರಗಳನ್ನು ಕೂಡ ನೀವು ಕರೆಕ್ಟಾಗಿರ್ತಕ್ಕಂಥ ಒಂದು ಪ್ರೊಸೀಜರಲ್ಲಿ ಮಾಡ್ಕೊಳ್ತೀರ. ಮಾಡಿಕೊಂಡ್ರೂ ಕೂಡ ಒಂದಷ್ಟು ಪರಿಹಾರಗಳು ಬಹಳ ಸ್ಲೋ ಆಗ್ಬೋದು, ಮತ್ತು ಅವರು ಹೇಳಿರ್ತಕ್ಕಂಥ ಒಂದು ಟೈಮಲ್ಲಿ ಆಗದೇ ಇರ್ಬೋದು, ಇನ್ನೊಂದಷ್ಟು ತೊಂದರೆಗಳು ಕೂಡ ಆಗ್ಬೋದು. ಅದು ಎಲ್ಲ ಏನಕ್ಕಾಗುತ್ತೆ ಅಂತ ಹೇಳಿದ್ರೆ, ನೀವು ಮಾಡುವಂಥ ಕೆಲವು ಮಿಸ್ಟೇಕ್ಗಳಿರ್ಬೋದು, ಅವ್ರು ಹೇಳಿರ್ತಕ್ಕಂಥದ್ದು ನೀವು ಪಾಲನೆ ಮಾಡಿಲ್ಲದೆ ಇರ್ಬೋದು, ಅಥವಾ ಅವರೇ ಕರೆಕ್ಟಾಗಿರ್ತಕ್ಕಂಥ ಒಂದು ನಿಮಗೇನು ಒಂದು ಪರಿಹಾರ ಕೊಡಬೇಕೋ ಅದು ಕೊಡದೇ ಇರ್ಬೋದು. ಅಂತಹ ಕೇಸ್ಗಳಲ್ಲಿ ಏನಾಗುತ್ತೆ, ನಿಮಗೆ ನೀವೇ ಮಾಡಿಕೊಳ್ಳುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮಹಾಶಕ್ತಿ ಇರ್ತಕ್ಕಂಥ ಒಂದು ಜಪತಪಗಳು. ಏನು ಹೇಳಿದ್ದಾನೆ ಶ್ರೀಕೃಷ್ಣ ಅಂತ ಹೇಳಿದ್ರೆ, ಕಲಿಯುಗದಲ್ಲಿ ಜಪಯಜ್ಞಕ್ಕಿಂತ ದೊಡ್ಡ ಯಜ್ಞ ಯಾವುದೂ ಇಲ್ಲ. ಆ ಜಪಯಜ್ಞದಲ್ಲಿ ಪರಮಾತ್ಮನನ್ನು ನಾವು ಕಾಣಬಹುದು ಅಂತ. ಹಾಗಾಗಿ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಜಪ ಇದೆ. ಆ ಜಪವನ್ನು ನೀವು ಪ್ರತಿದಿನವೂ ಕೂಡ ಸೂರ್ಯ ಉದಯಕ್ಕಿಂತ ಮುಂಚೆ, ಸೂರ್ಯ ಅಸ್ತಮಾನ ಆದಮೇಲೆ, ಸೂರ್ಯ ಉದಯಕ್ಕಿಂತ ಮುಂಚೆ ಬೆಳಿಗ್ಗೆ, ಸೂರ್ಯ ಅಸ್ತಮಾನ ಆದಮೇಲೆ ರಾತ್ರಿಗೆ ಈ ಒಂದು ಜಪವನ್ನು ಮಾಡ್ಕೊಂಡ್ಬಿಟ್ರೆ ನಿಮ್ಮ ಜೀವನದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಅನುಕೂಲಗಳು ನಡೆಯುತ್ತೆ. ಬಹಳ ಗುಪ್ತವಾಗಿರ್ತಕ್ಕಂಥ ಮಂತ್ರದಿಂದ ಮಾಡುವಂತಹ ಜಪ. ಈ ಜಪವನ್ನು ಯಾರಾದರೂ ಆಸಕ್ತರು ಇರ್ತಾರೆ, ಗುರುಗಳೇ ನಾವು ಮಾಡಬೇಕು, ನಾವು ಕೂಡ ಈ ಒಂದು ಜಪವನ್ನು ಮಾಡಿ ಒಂದಷ್ಟು ಅದೃಷ್ಟವನ್ನು ಪಡ್ಕೋಬೇಕು, ನಮ್ಮ ಜೀವನದಲ್ಲಿ ಒಂದಷ್ಟು ಬಹಳ ಒಂದು ಕಷ್ಟವನ್ನು ಪಟ್ಬಿಟ್ಟಿದ್ದೀವಿ, ಬಹಳ ತೊಂದರೆ ಆಗ್ಬಿಟ್ಟಿದೆ, ಇಂತಹ ಒಂದು ಸಂದರ್ಭದಲ್ಲಿ ನಾವು ನೀವು ಕೊಡುವಂತಹ ಒಂದು ಜಪವನ್ನು ತಗೊಂಡು ಅನುಕೂಲವನ್ನು ಮಾಡ್ಕೋಬೇಕು ಅಂತ ಹೇಳಿದ್ರೆ, ಆ ಒಂದು ಜಪಕ್ಕೆ ಶಾಪ ಅಂತಕ್ಕಂಥದ್ದು ಇರುತ್ತೆ. ಪ್ರತಿಯೊಂದು ಮಂತ್ರಕ್ಕೂ ಶಾಪ ಇದೆ. ಹಾಗಾಗಿ ನಾನು ಕೊಡುವಂಥ ಜಪ ಮಂತ್ರದಲ್ಲೂ ಕೂಡ ಶಾಪ ಇರುತ್ತೆ. ಆ ಶಾಪವನ್ನು ನಿವಾರಣೆ ಮಾಡಿ ಆ ಮಂತ್ರಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಇತ್ಯಾದಿಗಳನ್ನ ಕೊಟ್ಟು ಆ ದೇವಿ ಯಕ್ಷಿಣಿಯ ಸಮ್ಮುಖದಲ್ಲಿ ನಾನು ನಿಮಗೆ ಮಂತ್ರ ದೀಕ್ಷೆಯನ್ನು ಕೊಡ್ತೀನಿ.
ಆ ಮಂತ್ರ ಒಂದು ತಗೊಂಡೋಗಿ ನೀವು ನಾನು ಕೊಡುವಂತಹ ಒಂದು ಸಿದ್ಧಿಮಾಲೆ ಯಂತ್ರವನ್ನೆಲ್ಲ ಇಟ್ಟು ವಿಶೇಷವಾಗಿ ಬಹಳ ಪವರ್ಫುಲ್ ಆಗಿರ್ತಕ್ಕಂಥ ದಿನದಲ್ಲಿ ಈ ಒಂದು ಜಪವನ್ನು ನೀವು ಶುರು ಮಾಡಿಬಿಟ್ರೆ ನಿಮ್ಮ ಜೀವನದಲ್ಲಿ ಐಶ್ವರ್ಯ, ಆರೋಗ್ಯ, ಅನುಕೂಲ ಎಲ್ಲವೂ ಲಭಿಸುತ್ತೆ. ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಜಪ. ನಿಮ್ಮ ನಿಮ್ಮ ಮನೆ ದೇವರಿಗೆ ತಕ್ಕಂತಹ ಜಪ ಇದು. ಅಂತಹ ಒಂದು ಅದ್ಭುತ ಜಪ ಪುರಾತನ ಒಂದು ಗ್ರಂಥಗಳಲ್ಲಿ ನಾವು ಸಂಗ್ರಹಿಸಿ ಆ ಒಂದು ಮಂತ್ರವನ್ನು ಕೊಡ್ತಾ ಇದ್ದೀವಿ. ಈ ಮಂತ್ರವನ್ನು ನಾವು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ದಿನದಲ್ಲಿ ಶುರು ಮಾಡಿ ಒಂದಷ್ಟು ಸಿದ್ಧಿಯನ್ನು ಮಾಡಿಕೊಂಡು ಅದರಿಂದ ಅನುಕೂಲ ಆದಮೇಲೆ ಒಂದಷ್ಟು ಜನಗಳಿಗೆ ಕೊಟ್ಟು ಅವರೂ ಕೂಡ ಒಳ್ಳೆಯದಾಗಲಿ ಗುರು, ಒಳ್ಳೆಯದಾಗಿದೆ ಗುರುಗಳೇ, ಈ ಮಂತ್ರವನ್ನು ಇನ್ನೊಂದಷ್ಟು ಜನಕ್ಕೆ ಕೊಡಿ ಅಂದಮೇಲೆ ಅದನ್ನು ಮತ್ತೆ ಒಂದಷ್ಟು ಜನಕ್ಕೆ ಕೊಟ್ಟು ಕೊನೆಯ ಒಂದು ಟೈಮಲ್ಲಿ ಎಲ್ಲರಿಗೂ ಕೂಡ ಇದು ತಲುಪಬೇಕು ಅಂತಕ್ಕಂಥ ವಿಚಾರದಲ್ಲಿ ನಾವು ಈ ಒಂದು ಮಾಧ್ಯಮದ ಮುಖಾಂತರ ನಿಮ್ಗೆ ಯಾರಿಗಾದ್ರೂ ಆಸಕ್ತಿ ಇರೋರು ಬಂದು ಆ ಒಂದು ಜಪವನ್ನು ತಗೊಂಡು ನೀವು ಆ ಒಂದು ಮಂತ್ರವನ್ನು ಹೇಳ್ತಾ ಪರಮಾತ್ಮನನ್ನು ಡೈರೆಕ್ಟಾಗಿ ಕನೆಕ್ಟ್ ಮಾಡಿಕೊಂಡು ನಿಮ್ಮ ಭಾಗ್ಯದ ಬಾಗಿಲು, ನಿಮ್ಮ ಅದೃಷ್ಟವನ್ನು ನೀವು ಪಡ್ಕೊಳ್ಳಿ ಅಂತಕ್ಕಂಥ ವಿಚಾರವನ್ನು ಈ ವಿಡಿಯೋದ ಮುಖಾಂತರ ಹೇಳ್ತಾ ಇದ್ದೀನಿ. ಈ ಒಂದು ವಿಶೇಷವಾಗಿರ್ತಕ್ಕಂಥ ಜಪ ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಈಗ ನಿಮ್ಗೆ ಎಷ್ಟೋ ಶ್ಲೋಕ ಮಂತ್ರಗಳು ಸಿಗುತ್ತೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ಅಂತ ಇದೆಲ್ಲ ಶ್ಲೋಕ ಮಂತ್ರಗಳು ಎಷ್ಟು ಬೇಕಾದ್ರೂ ನೀವು ಹೇಳ್ಬೋದು. ಆದರೆ ಮೂಲ ಮಂತ್ರ ಅಂತಕ್ಕಂಥದ್ದು ಇದೆಯಲ್ಲ, ಅದು ಗುರುವಿಂದಾನೇ ತಗೋಬೇಕು. ಹಾಗಾಗಿ ಈ ಒಂದು ಮಂತ್ರ ಜಪವನ್ನು ಗುಪ್ತವಾಗಿ ನಿಮಗೆ ನಾವು ಕೊಡ್ತೀವಿ. ಬಂದು ತಗೊಂಡು ನಿಮ್ಮ ಒಂದು ಜೀವನವನ್ನು ಅಭಿವೃದ್ಧಿ ಮಾಡಿಕೊಳ್ಳಿ. ನಮಸ್ಕಾರ.